ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರ ಸೂಚನೆ ಮೇರೆಗೆ ಈ ಬಾರಿ ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ಏಪ್ರಿಲ್ 10ರಂದು ಜಿಲ್ಲಾ ಮಟ್ಟದ ಭಗವಾನ್ ಮಹಾವೀರ ಜಯಂತಿಯನ್ನ ಅದ್ಧೂರಿಯಾಗಿ ನಡೆಸಲಿದ್ದೇವೆ ಎಂದು ಕುಮಟಾ ತಾಲೂಕು ದಿಗಂಬರ ಜೈನ ಸಮಾಜದ ಕಾರ್ಯದರ್ಶಿ ಹೇಮಂತ್ ಕುಮಾರ್ ಗಾಂವ್ಕರ್ ತಿಳಿಸಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಭಗವಾನ್ ಮಹಾವೀರ ಜಯಂತಿಯ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಕುಮಟಾ ತಾಲೂಕು ದಿಗಂಬರ ಜೈನ ಸಮಾಜದ ಕಾರ್ಯದರ್ಶಿ ಹೇಮಂತ್ ಕುಮಾರ್ ಗಾಂವ್ಕರ್ ಅವರು, ಜಿಲ್ಲಾಡಳಿತ ವತಿಯಿಂದ ಇದೇ ಬರುವ ಏಪ್ರಿಲ್ 10ರ ಬೆಳಿಗ್ಗೆ 11 ಗಂಟೆಗೆ ಜಿಲ್ಲಾ ಮಟ್ಟದ ಭಗವಾನ್ ಮಹಾವೀರ ಜಯಂತಿ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರ ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಯವರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸುತ್ತಿದ್ದು, ಜೈನ ಸಮುದಾಯದವರು ಸಾಥ್ ನೀಡಿದ್ದೇವೆ. ಪರಮಪೂಜ್ಯ 108 ಯಲಾಚಾರ್ಯ ಶ್ರೀ ಪ್ರಸಂಗಸಾಗರ ಮಹಾರಾಜರವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಜಯಂತಿ ಕಾರ್ಯಕ್ರಮದ ಮುನ್ನ ಪಟ್ಟಣದಲ್ಲಿ ಶ್ರೀಗಳ ಉಪಸ್ಥಿತಿಯಲ್ಲಿ ಭವ್ಯ ಶೋಭಾಯಾತ್ರೆ ನಡೆಸಲಿದ್ದೇವೆ. ಹವ್ಯಕ ಸಭಾಭವನದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರು ಉದ್ಘಾಟಿಸಲಿದ್ದಾರೆ. ಶಾಸಕರು, ಎಂಎಲ್ಸಿಗಳು, ಗಣ್ಯರು, ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಜೈನ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಅಲ್ಲದೆ ಏಪ್ರಿಲ್ 11ರಂದು ಮಹಾವೀರ ಜಯಂತಿ ನಿಮಿತ್ತ ಕುಮಟಾ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಮಾಜ ಬಾಂಧವರಿಂದ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ನಡೆಸಲಿದ್ದೇವೆ ಎಂದರು.
ಇದೇ ಬರುವ 10ನೇ ತಾರೀಕು ಗುರುವಾರ ಬೆಳಗ್ಗೆ 11 ಗಂಟೆಗೆ ಕುಮಟಾದ ಹವ್ಯಕ ಸಭಾಭವನದಲ್ಲಿ ಭಗವಾನ್ ಮಹಾವೀರ ಜಯಂತಿಯನ್ನು ಜಿಲ್ಲಾಡಳಿತ ನಡೆಸ್ತಾ ಇದೆ. ಅದರ ಜೊತೆಯಲ್ಲಿ ನಮ್ಮ ಜೈನ ಶ್ರಾವಕರೆಲ್ಲರೂ, ಜಿಲ್ಲೆಯ ಎಲ್ಲ ಶ್ರಾವಕರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಾನ್ಯ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಕುಮಟಾದಲ್ಲಿ ಮಾಡ್ತಿರುವಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ಹಾಗಾಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ ನಮ್ಮ ಜೈನ ಬಾಂಧವರ ಪರವಾಗಿ. ಆ ದಿನ ಬೆಳಗ್ಗೆ 7 ಗಂಟೆಗೆ ನಮ್ಮ ಬಸದಿಯಲ್ಲಿ ಮಹಾಪೂಜೆಯನ್ನು ನೆರಗೊಂಡು ಪ್ರಸಂಗಸಾಗರ ಮಹಾರಾಜರಿಗೆ ಆಹಾರವನ್ನು ಕೊಡುವಂಥ ಕಾರ್ಯಕ್ರಮ 9 ಗಂಟೆಗೆ. 10:30ಗೆ ಇಲ್ಲಿಂದ ಪಾದಯಾತ್ರೆ ಮುಖೇನ ಶೋಭಾಯಾತ್ರೆ, ಮಹಾವೀರನ ಫೋಟೋವನ್ನು ಇಟ್ಟುಕೊಂಡು ಶೋಭಾಯಾತ್ರೆ ಮುಖೇನ ನಮ್ಮ ಮುನಿಗಳಾದ ದಿಗಂಬರ ಮುನಿಗಳಾದ ಏಲಾಚಾರ್ಯ 108 ಪ್ರಸಂಗಸಾಗರ ಮಹಾರಾಜರ ಜೊತೆಯಲ್ಲಿ ನಾವು ಮೆರವಣಿಗೆ ಮುಖೇನ ಹವ್ಯಕ ಸಭಾಭವನಕ್ಕೆ ಪಾದಯಾತ್ರೆ ಮೂಲಕ ತೆರಳ್ತಾ ಇದ್ದೇವೆ. ಅಲ್ಲಿ ಕಾರ್ಯಕ್ರಮ 11 ಗಂಟೆಗೆ ಪ್ರಾರಂಭಗೊಂಡು ಎಲ್ಲ ಪ್ರಮುಖ ಅತಿಥಿಗಳ ಮಾತು ಅದೆಲ್ಲ ಮುಗಿದ ನಂತರ ನಮ್ಮ ಮುನಿಗಳಾದ ಈ ಭಾಗದಲ್ಲಿ ಸಂಚಾರದಲ್ಲಿರುವಂಥ ಶ್ರೀ ಏಲಾಚಾರ್ಯ 108 ಪ್ರಸಂಗಸಾಗರ ಮಹಾರಾಜರು ನಮ್ಮೆಲ್ಲರನ್ನ ಉದ್ದೇಶಿಸಿ ಪ್ರವಚನವನ್ನು ಮಾಡಲಿದ್ದಾರೆ. ಹಾಗಾಗಿ ಸಾರ್ವಜನಿಕರಲ್ಲಿ ಈ ಮೂಲಕ ನಾವು ಜೈನ ಬಾಂಧವರು ವಿನಂತಿಸಿಕೊಳ್ತಾ ಇದ್ದೇವೆ, ತಾವೆಲ್ಲರೂ ಆ ದಿನ ಆ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಮುನಿಗಳ ಪ್ರವಚನವನ್ನು ಕೇಳಿ ತಮ್ಮ ಜೀವನವನ್ನು ಸಾರ್ಥಕತೆಯನ್ನು ಪಡಿಬೇಕು ಈ ಮೂಲಕ ಜೈನ ಬಾಂಧವರಾದ ನಾವೆಲ್ಲರೂ ವಿನಂತಿಸಿಕೊಳ್ತಾ ಇದ್ದೇವೆ. ಹವ್ಯಕ ಸಭಾಭವನದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಮುನಿಗಳು ಪುನಃ ಇಲ್ಲಿಯ ಜೈನಗಿರಿ ನಮ್ಮ ಬಸದಿಗೆ ಪುನಃ ಬಂದು ಸುಮಾರು 4 ಗಂಟೆಗೆ ಸರಿಯಾಗಿ ಇಲ್ಲಿಂದ ಹಳದಿಪುರ ಭಾಗಕ್ಕೆ ಅವರು ಪಾದಯಾತ್ರೆ ಮೂಲಕ ತೆರಳಲಿದ್ದಾರೆ. ಹಾಗಾಗಿ ಆ ಮುನಿಗಳನ್ನು ಇನ್ನೊಂದು ಊರಿಗೆ ನಾವು ಕಳಿಸ್ಕೊಡ್ಲಿಕ್ಕೂ ಸಹ ಎಲ್ಲ ಸಾರ್ವಜನಿಕರು ಭಾಗವಹಿಸಬೇಕು, ಪುಣ್ಯಭಾಗಿಗಳಾಗಬೇಕು ಹೇಳಿ ಜೈನ ಬಾಂಧವರ ಪರವಾಗಿ ವಿನಂತಿಸಿಕೊಳ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ದಿಗಂಬರ ಜೈನ ಸಮಾಜ ಕುಮಟಾದ ಅಧ್ಯಕ್ಷ ಎಂಸಿ ನಾಯ್ಕ್ ಜೈನ್, ಉಪಾಧ್ಯಕ್ಷರಾದ ಅನಂತರಾಜ್ ಗಾಂವ್ಕರ್, ಜೀನೇಂದ್ರ ಕುಮಾರ್, ಸ್ಥಾನಿಕ ಪುರೋಹಿತರಾದ ಗುರುರಾಜ್ ಇಂದ್ರ ಜೈನ್, ಶ್ರೀ ಚನ್ನಭೈರಾದೇವಿ ದಿಗಂಬರ ಮಹಿಳಾ ಮಂಡಳದ ಅಧ್ಯಕ್ಷೆ ರಾಜೇಶ್ವರಿ ಪವನ್ ಕುಮಾರ್ ಜೈನ್, ಪ್ರಮುಖರಾದ ಜೀನಚಂದ್ರ ಜೈನ್, ಪವನ್ ಕುಮಾರ್ ಜೈನ್, ಉದಯ್ ಕುಮಾರ್ ಜೈನ್, ದೇವಾಂಶ ಜೈನ್.